ಹೋಗಿ ಮುಂದೆ ಹೋಗಿ ಬರಲ್ಲ, ಕಿವಿಗೆ ಎಲ್ಲಿ ಮಾತಾಡ್ತೆ? ಏ ಅಮ್ಮ, ನೀನು ಹೋಗಿಂದ ಹೋಗಿ ಕೇಳೋದಿಲ್ವಾ ನೀವು ಮಾತಾಡೋದು? ಹೋಗ್ಬೇಕಲ್ಲಿ. ಎಲ್ಲ ಶಾಸಕರು ಮಾನ್ಯ ಗವಿಯಪ್ಪ ಸರ್ಗೆ ಸ್ವಾಗತ ಕೋರಲು ಸಹಕಾರ ಮಾಡಬೇಕು ಅಂತ ಕೊಳ್ತಾ ಇದ್ದೀನಿ. ವೇದಿಕೆ ಮೇಲಿರ್ತಕ್ಕಂಥ ಊಡ ಅಧ್ಯಕ್ಷರು, ಗ್ಯಾರಂಟಿ ಜಿಲ್ಲಾ ಗ್ಯಾರಂಟಿ ಸಮಿತಿಯ ಉಪಾಧ್ಯಕ್ಷರು, ಎಲ್ಲ ಗೌರವಾನ್ವಿತರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಜಿಲ್ಲೆಯ ನಾಗರಿಕರಿಗೂ, ಇಲ್ಲಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ, ಎಲ್ಲ ಗೌರವಾನ್ವಿತರಿಗೂ ಸ್ವಾಗತವನ್ನು ಕೋರಿ, ಮಾನ್ಯರೇ, ಹಂಪಿ ಉತ್ಸವವನ್ನು ಆಚರಿಸಬೇಕು ಅಂತ ಹೇಳಿ ಹಿಂದಿನ ವರ್ಷ ನಾವು ಫೆಬ್ರವರಿನಲ್ಲಿ ಮಾಡಿದ್ವಿ. ಈ ವರ್ಷ ಕೆಲವು ಕಾರಣಗಳಿಂದ ತಡವಾಗಿ ಸರ್ಕಾರ ನಿರ್ದೇಶ ಅಂತ ಆಚರಿಸ್ತಾ ಇದ್ದೀವಿ. ಈ ರೀತಿ ಕಾರ್ಯಕ್ರಮವನ್ನು ಆಚರಿಸುವ ಉದ್ದೇಶ ಇಷ್ಟೇ, ನಮ್ಮ ನಾಡಿನ ಕಲಾ, ಸಾಹಿತ್ಯ ಮತ್ತು ಸಂಸ್ಕೃತಿಯನ್ನು ಬಿಂಬಿಸೋದು ಉದ್ದೇಶ ಆಗಿರುತ್ತೆ. ತಮಗೆಲ್ಲ ಒಂದು ಸಣ್ಣ ವಿಚಾರವನ್ನು ಹೇಳಿ ನಾನು ಹಂಪಿ ಉತ್ಸವದ ವೈಭವವನ್ನು ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ನಾವು ಬೇರೆ ಬೇರೆ ಜಿಲ್ಲೆಯಲ್ಲಿ ಕೆಲಸ ಮಾಡಿದಾಗ ಅಲ್ಲಿ ಕೆಲವೊಂದು ನಾವು ಫಲಾನುಭವಿಗಳನ್ನು ಆಯ್ಕೆ ಮಾಡಬೇಕಾದಾಗ ಕೆಲವೊಂದು ಬುಡಕಟ್ಟುಗಳು, ಆದಿವಾಸಿಗಳು, ಜಾತಿಗಳು ಸಿಗೋದಿಲ್ಲ ನಾವು ಏನಾದರೂ ಬೆನಿಫಿಟ್ ಕೊಡಬೇಕಾದ್ರೆ. ಆದರೆ ವಿಜಯನಗರ ಜಿಲ್ಲೆಯಲ್ಲಿ ಎಲ್ಲ ಜಾತಿ, ಎಲ್ಲ ಬುಡಕಟ್ಟು, ಎಲ್ಲ ಥರದ ಆಸಿ ಆದಿವಾಸಿ ಜನಗಳು ಈ ಜಿಲ್ಲೆಯಲ್ಲಿದ್ದಾರೆ. ಅಂದರೆ ಅರ್ಥ, ವಿಜಯನಗರ ಸಾಮ್ರಾಜ್ಯದಲ್ಲಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನೋ ರೀತಿಯಾಗಿ ಎಲ್ಲ ಜಾತಿ, ಜನಾಂಗ, ಆದಿವಾಸಿಗಳು ಇದ್ರು ಅನ್ನೋದನ್ನು ಇವತ್ತು ಕೂಡ ನಾವು ಕುರುವನ್ನು ಕಾಣಿಸ್ತಾ ಇದ್ದೀವಿ. ಮುಂದುವರೆದು ಆ ಎಲ್ಲ ಬುಡಕಟ್ಟು ಮತ್ತು ಆದಿವಾಸಿಗಳಿಗೆ ಅವರದೇ ಆದ ಒಂದು ಸಾಹಿತ್ಯ ಮತ್ತು ಸಂಸ್ಕೃತಿ ಇದೆ. ಅವರೆಲ್ಲ ಸಾಹಿತ್ಯ ಮತ್ತು ಸಂಸ್ಕೃತಿಯನ್ನು ಪ್ರೇರಣೆಗೊಳಿಸುವ ಉದ್ದೇಶದಿಂದ ಇವತ್ತು ಹಂಪಿ ಉತ್ಸವವನ್ನು ಮಾಡಿದ್ದೇವೆ. ತಮಗೆ ತಿಳಿದಿರುವ ಹಾಗೆ ನಾವು ಈ ಒಂದು ಉತ್ಸವದಲ್ಲಿ ಹಿಂದಿನ ವರ್ಷದಂತೆ ಸುಮಾರು ತೊಂಬತ್ತಕ್ಕೂ ಹೆಚ್ಚು ಕಲಾಸಕ್ತರು ನಮ್ಮ ಸುತ್ತಮುತ್ತ ಜಿಲ್ಲೆಯವರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ, ಇಲ್ಲ ಸುತ್ತಮುತ್ತ ಜಿಲ್ಲೆಯವರು ಹೊರತುಪಡಿಸಿ ಬೇರೆ ಬೇರೆ ಜಿಲ್ಲೆಗಳಿಂದ ಭಾಳ ಅತ್ಯುನ್ನತ ಕಲೆ ಮತ್ತು ಸಂಸ್ಕೃತಿಯಲ್ಲಿ ಪ್ರಾತಿನಿಧ್ಯ ಪಡೆದವರಿಗೆ ಅವಕಾಶ ಮಾಡಿಕೊಡಲಾಗಿದೆ. ಮತ್ತು ಮಾನ್ಯ ನಿರ್ದೇಶಕರು ಮತ್ತು ಎಲ್ಲ ಸಚಿವರ ಸಲಹೆಯಂತೆ ನೂರಕ್ಕೆ ನೂರು ಪರ್ಸೆಂಟು ಕನ್ನಡವಾಗಿಯೇ ಕನ್ನಡವಾಗಿಯೇ ಈ ಒಂದು ಹಂಪಿ ಉತ್ಸವವನ್ನು ಆಚರಿಸ್ತಾ ಇದ್ದೀವಿ. ಹಾಗಾಗಿ ಎಲ್ಲರೂ ಕೂಡ ಮೂರು ದಿನದ ಕನ್ನಡದ ಒಂದು ಸೊಬಗನ್ನು ಸವಿಬೇಕು. ಇವತ್ತು ನಮ್ಮ ಜೊತೆ ಕೆಲವು ಸೆಲೆಬ್ರಿಟೀಸ್ ಇದ್ದಾರೆ, ನಾಳೆ ಇದ್ದಾರೆ, ನಾಡಿದ್ದಿದ್ದಾರೆ. ತಾವೆಲ್ಲರೂ ಕೂಡ ಭಾಗವಹಿಸಿ ಈ ಒಂದು ವಿಜೃಂಭಣೆಯನ್ನು ಸವಿಬೇಕು ಅಂತ ಕೋರ್ತಾ ಈಗ ನಾವು ಸಭೆಯನ್ನು ಮುಂದುವರಿಸ್ತಾ ಇದ್ದೀವಿ.
ಇಲ್ಲಿಯವರೆಗೂ ತಮ್ಮೆಲ್ಲರನ್ನ ಸ್ವಾಗತಿಸಿದಂಥ ವಿಜಯನಗರ ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಕೂಡ ವೇದಿಕೆಗೆ ಸ್ವಾಗತಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. ಜೋರಾದ ಚಪ್ಪಾಳೆಗಳ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಸ್ವಾಗತಿಸೋಣ.
ಅದರ ಜೊತೆಗೆ ಪ್ರಖ್ಯಾತ ನಟ ನಟಿಯರು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರನ್ನು ಕೂಡ ಈಗ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶ್ರೀ ರಮೇಶ್ ಅರವಿಂದ್ ಅವರನ್ನ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೀವಿ.
ಮತ್ತೊಬ್ಬ ಪ್ರಖ್ಯಾತ ನಟಿ ಶ್ರೀಮತಿ ಪ್ರೇಮ,
ಶ್ರೀಮತಿ ಪೂಜಾ ಗಾಂಧಿ ಅವರನ್ನ ಕೂಡ ನಾವು ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೀವಿ.
ಹಾಗೆ ಮಳೆಯ ಹುಡುಗಿ ಪೂಜಾ ಗಾಂಧಿ ವೇದಿಕೆಗೆ ಆಗಮಿಸಬೇಕು ವಿನಂತಿ ಮಾಡ್ಕೋತಾ, ಇದೀಗ ವೇದಿಕೆಯಲ್ಲಿ ಹಂಪಿ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ಉದ್ಘಾಟನೆ.
ವಿದ್ಯುಕ್ತವಾಗಿ ಹಂಪಿ ಉತ್ಸವಕ್ಕೆ ಗಣ್ಯಮಾನ್ಯರಿಂದ ಚಾಲನೆ, ಡೊಳ್ಳನ್ನ ಬಾರಿಸುವ ಮೂಲಕ.
ರಾಜ್ಯದ ಮಾನ್ಯ ವಸತಿ, ವಕ್ಫ್ ಹಾಗೂ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಹಾಗೂ ವಿಜಯನಗರ ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಹಾಗೂ ಎಲ್ಲ ಸಚಿವರು, ಮಾನ್ಯ ಶಾಸಕರು, ಗಣ್ಯರು ಎಲ್ಲರೂ ಕೂಡ ಡೊಳ್ಳು ನುಡಿಸುವುದರ ಮೂಲಕ ಕಾರ್ಯಕ್ರಮದ ವಿದ್ಯುಕ್ತ ಉದ್ಘಾಟನೆಯನ್ನು ನೆರವೇರಿಸಿದ್ದಾರೆ.
ನಾವೆಲ್ಲರೂ ಕೂಡ ಜೋರಾದ ಚಪ್ಪಾಳೆ ಮುಖೇನ ಸಾಕ್ಷಿಯಾಗೋಣ. ಹಂಪಿ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಇದೀಗ ಉದ್ಘಾಟನೆಯಾಗಿದೆ.
ತಾವೆಲ್ಲರೂ ಒಮ್ಮೆ ತಮ್ಮ ಕರತಾಳಗಳ ಮೂಲಕ ತಾವೂ ಕೂಡ ಇಂದಿನ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದೀವಿ. ಒಮ್ಮೆ ಜೋರಾದ ಚಪ್ಪಾಳೆಗಳು ಮೂಡಿ ಬರಬೇಕು ನಿಮ್ಮಿಂದ.
ರಮೇಶ್ ಅರವಿಂದ್ ಅವರು, ಪ್ರೇಮ ಅವರು ಹಾಗೂ ಪೂಜಾ ಗಾಂಧಿ ಅವರು ವೇದಿಕೆಯನ್ನ ಸೇರ್ಕೋತಾ ಇದ್ದಾರೆ. ಚಪ್ಪಾಳೆ ಮುಖೇನ ಸ್ವಾಗತಿಸೋಣ.
ಶ್ರೀ ರಮೇಶ್ ಅರವಿಂದ್,
ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ರಮೇಶ್ ಅರವಿಂದ್ ಸರ್ ಅವರು ವೇದಿಕೆಗೆ ಆಗಮಿಸಿದ್ದಾರೆ.
ಶ್ರೀಮತಿ ಪ್ರೇಮ.
ಹಾಗೂ ನಮ್ಮ ಕನ್ನಡ ಚಲನಚಿತ್ರ ರಂಗದಿಂದ ನಟಿಯರಾಗಿರುವಂತ ಪ್ರೇಮ ಅವರು ಮತ್ತು ಪೂಜಾ ಗಾಂಧಿ ಅವರು ಕೂಡ ವೇದಿಕೆಗೆ ಜೊತೆಯಾಗಿದ್ದಾರೆ.
ಹಾಗೆ ವಿಜಯನಗರ ವೈಭವದ ಕುರಿತು ಧ್ವನಿ ಬೆಳಕು ಕಾರ್ಯಕ್ರಮದ ಉದ್ಘಾಟನೆ ಕೂಡ ಈ ವೇದಿಕೆಯಲ್ಲಿ ಈಗ ನೆರವೇರ್ತಾ ಇದೆ. ಧ್ವನಿ ಬೆಳಕು ವಿಜಯನಗರ ವೈಭವದ ಕುರಿತು ಒಂದು ಅದ್ಭುತ ಕಾರ್ಯಕ್ರಮ, ಧ್ವನಿ ಬೆಳಕಿನ ಉದ್ಘಾಟನೆ ಇದೀಗ ಮಾನ್ಯ ಸಚಿವರಿಂದ. ವೇದಿಕೆಯಲ್ಲಿ ಎಲ್ಲ ಗಣ್ಯರ ಸಮ್ಮುಖದಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಜಮೀರ್ ಅಹಮದ್ ಖಾನ್ ಹಾಗೂ ಮಾನ್ಯ ಸಚಿವರಾದಂತಹ ಶಿವರಾಜ್ ತಂಗಡಗಿ ಹಾಗೂ ಎಲ್ಲ ಗಣ್ಯರ ಸಮ್ಮುಖದಲ್ಲಿ ವಿಜಯನಗರದ ವೈಭವ ಕುರಿತಾದಂತಹ ಧ್ವನಿ ಮತ್ತು ಬೆಳಕು ಕಾರ್ಯಕ್ರಮದ ಉದ್ಘಾಟನೆ ಜ್ಯೋತಿಯನ್ನ ಪ್ರಜ್ವಲಿಸುವುದರ ಮೂಲಕ ಉದ್ಘಾಟನೆ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಚಪ್ಪಾಳೆ ಮುಖೇನ ಸಾಕ್ಷಿಯಾಗೋಣ. ವಿಜಯನಗರದ ವೈಭವದ ಧ್ವನಿ ಬೆಳಕು ಕಾರ್ಯಕ್ರಮದ ಉದ್ಘಾಟನೆ.
ಇದೀಗ ವಿಜಯನಗರ ವೈಭವದ ಧ್ವನಿ ಬೆಳಕು ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನ ಗಣ್ಯಮಾನ್ಯರು ಹಾಗೂ ವಿಶೇಷ ಅತಿಥಿಗಳು ನೀಡಿದ್ದಾರೆ.
ಇದೇ ಸಂದರ್ಭದಲ್ಲಿ ಈ ವೇದಿಕೆಗೆ ಆಗಮಿಸಿರುವಂತಹ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಪ್ರಖ್ಯಾತ ನಟ ನಟಿಯರು ಶ್ರೀ ರಮೇಶ್ ಅರವಿಂದ್, ಶ್ರೀಮತಿ ಪೂಜಾ ಗಾಂಧಿ, ಶ್ರೀಮತಿ ಪ್ರೇಮಾ ಅವರಿಗೆ ಈಗ ಪ್ರೀತಿಯ ಸ್ವಾಗತ ವೇದಿಕೆಗೆ.
ಒಮ್ಮೆ ಜೋರಾದ ಚಪ್ಪಾಳೆ ತಾರಾ ಮೆರುಗನ್ನ ನೀಡಿರುವಂತಹ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶ್ರೀ ರಮೇಶ್ ಅರವಿಂದ್ ಅವರು, ಶ್ರೀಮತಿ ಪ್ರೇಮ ಹಾಗೂ ಶ್ರೀಮತಿ ಪೂಜಾ ಗಾಂಧಿ ಅವರಿಗೂ ಕೂಡ ಆತ್ಮೀಯ ಸ್ವಾಗತ ಸುಸ್ವಾಗತ.
ನಮ್ಮ ಹಂಪಿ ಉತ್ಸವಕ್ಕೆ ಪ್ರೀತಿಯಿಂದ ರಮೇಶ್ ಅರವಿಂದ್.
ಶ್ರೀ ರಮೇಶ್ ಅರವಿಂದ್ ಸರ್ ಅವರು ಹಾಗೆ ನಮ್ಮ ನೆಚ್ಚಿನ ಸಚಿವರಾಗಿರುವಂತಹ ಶ್ರೀ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಅವರು ಮತ್ತೊಮ್ಮೆ ವಿದ್ಯುಕ್ತ ಚಾಲನೆಯನ್ನ ಇವತ್ತಿನ ಉದ್ಘಾಟನಾ ಸಮಾರಂಭಕ್ಕೆ ನೀಡಿದ್ದಾರೆ.
ಡೊಳ್ಳು ನುಡಿಸುವುದರ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿರುವ ಮಾನ್ಯ ಸಚಿವರು ಹಾಗೂ ನಮ್ಮೆಲ್ಲರ ಮೆಚ್ಚಿನ ನಟ ನಟಿಯರು.
ಜೊತೆಗೆ ವಿಜಯನಗರ ವೈಭವವನ್ನ ಸಾರ್ತಾ ಇರುವಂತಹ ಧ್ವನಿ ಬೆಳಕು ಕಾರ್ಯಕ್ರಮದ ಉದ್ಘಾಟನೆ ಯನ್ನು ಕೂಡ ನೆರವೇರಿಸಿಕೊಟ್ಟಿದ್ದಾರೆ. ಮತ್ತೊಮ್ಮೆ ಗೌರವಾನ್ವಿತ ಅತಿಥಿಗಳಿಗೆ, ಮುಖ್ಯ ಅತಿಥಿಗಳಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಇದೀಗ ವೇದಿಕೆಯ ಕಾರ್ಯಕ್ರಮವನ್ನ ಮುಂದುವರಿಸುತ್ತಾ
ಇದೀಗ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮೆಲ್ಲರ ಮೆಚ್ಚಿನ ನಟ ನಟಿಯರು ಶ್ರೀ ರಮೇಶ್ ಅರವಿಂದ್, ಶ್ರೀಮತಿ ಪ್ರೇಮಾ ಹಾಗೂ ಶ್ರೀಮತಿ ಪೂಜಾ ಗಾಂಧಿ ಅವರಿಗೆ ಪ್ರೀತಿಯ ಸ್ವಾಗತ ಗೌರವಾರ್ಪಣೆಯ ಮೂಲಕ.
ಕಾರ್ಯಕ್ರಮಕ್ಕೆ ತಾರಾ ಮೆರುಗನ್ನ ನೀಡಿರುವಂತಹ ಶ್ರೀ ರಮೇಶ್ ಅರವಿಂದ್ ಅವರಿಗೆ ವೇದಿಕೆಯ ಮೂಲಕ ನಮ್ಮೆಲ್ಲರ ಪರವಾಗಿ ಗೌರವ ಸಮರ್ಪಣೆ.
ಕನ್ನಡ ಚಿತ್ರರಂಗದಲ್ಲಿ ತನ್ನದೇ ಆದಂತಹ ವಿಶಿಷ್ಟ ನಟನೆಯ ಮೂಲಕ ಛಾಪನ್ನ ಮೂಡಿಸುವಂತಹ ಸ್ಫುರದ್ರೂಪಿ ನಟ, ನಿರ್ದೇಶಕ, ನಿರ್ಮಾಪಕ, ನಿರೂಪಕ ಶ್ರೀ ರಮೇಶ್ ಅರವಿಂದ್ ಅವರಿಗೆ ಜೋರಾದ ಚಪ್ಪಾಳೆ ಮುಖೇನ ನಮ್ಮ ಹಂಪಿಗೆ ಸ್ವಾಗತವನ್ನ ಕೋರೋಣ.
ಅದರ ಜೊತೆಗೆ ಪ್ರೇಕ್ಷಕರೇ, ಇಬ್ಬರು ಮುದ್ದು ಮುದ್ದಾದ ನಟಿಯರು ನಮ್ಮೊಂದಿಗಿದ್ದಾರೆ, ಶ್ರೀಮತಿ ಪ್ರೇಮಾ ಹಾಗೂ ಶ್ರೀಮತಿ ಪೂಜಾ ಗಾಂಧಿ.
ಮಳೆ ಹುಡುಗಿ ಈಗ ನಮ್ಮನ್ನ ಅವರ ಕನ್ನಡದ ಮೇಲಿರುವಂತಹ ಪ್ರೀತಿಯ ಮೂಲಕ ನಮ್ಮ ಹೃದಯವನ್ನ ಗೆದ್ದಿರುವಂತಹ ಚೆಲುವೆ. ಕನ್ನಡದವರು ಆದ್ರೂ ಇದ್ರು ಇವರು ಕನ್ನಡದ ಮೇಲಿರುವಂತಹ ಒಲವು ಪ್ರೀತಿಯಿಂದ ಕನ್ನಡವನ್ನ ಓದಲು, ಕನ್ನಡವನ್ನ ಬರೆಯಲು ಕೂಡ ಕಲ್ತಿದ್ದಾರೆ ಪೂಜಾ ಗಾಂಧಿ ಅವರಿಗೂ. ಪೂಜಾ ಗಾಂಧಿ ಅವರ ಈ ಪ್ರಯತ್ನಕ್ಕೆ ನಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ ಹಾಗೂ ವೇದಿಕೆಗೆ ಸ್ವಾಗತ.
ಮಳೆಯ ಹುಡುಗಿಗೆ ಬರಲಿ ಚಪ್ಪಾಳೆಯ ಸುರಿಮಳೆ.
ಮಾನ್ಯ ಜಿಲ್ಲಾಧಿಕಾರಿಗಳಾದ ಶ್ರೀ ದಿವಾಕರ್ ಅವರಿಂದ ಈ ಎಲ್ಲ ಪ್ರಖ್ಯಾತ ನಟ ನಟಿಯರಿಗೆ ಆದರದ ಸ್ವಾಗತ, ಗೌರವ.
ಹತ್ತು ಹಲವಾರು ಸಿನಿಮಾಗಳ ಮೂಲಕ ಅವರ ಅದ್ಭುತ ಅಭಿನಯದ ಮೂಲಕ ನಮ್ಮ ಮನಸ್ಸನ್ನ ಗೆದ್ದಿರುವಂತ ನಮ್ಮ ನೆಚ್ಚಿನ ತಾರೆ ಶ್ರೀಮತಿ ಪ್ರೇಮ ಅವ್ರಿಗೂ ಕೂಡ ವೇದಿಕೆಯ ಮೂಲಕ ಸ್ವಾಗತ ಸುಸ್ವಾಗತ.
ಬಂಧುಗಳೇ, ಮಾತಂಗ, ಮಾಲ್ಯವಂತ, ಹೇಮಕೂಟ ಪರ್ವತಗಳ ಹಿನ್ನೆಲೆ ಹೊಂದಿ ಏಳು ಸುತ್ತಿನ ಕೋಟೆಯನ್ನ ರಕ್ಷಾ ಕವಚದಂತೆ ಹೊಂದಿರುವ ಈ ಇತಿಹಾಸ ಪ್ರಸಿದ್ಧ ಕ್ಷೇತ್ರ ಪೌರಾಣಿಕವಾಗಿಯೂ ಅಷ್ಟೇ ಪ್ರಸಿದ್ಧ. ರಾಮಾಯಣ ಕಾಲದಲ್ಲಿ ಇದು ಕಿಷ್ಕಿಂಧ. ಚಾಲುಕ್ಯ ವಿಕ್ರಮಾದಿತ್ಯನ ಶಾಸನದ ಪ್ರಕಾರ ಇದು ಪಂಪಾ ಕ್ಷೇತ್ರ.
ಈಗ ನಮ್ಮನ್ನ ಉದ್ದೇಶಿಸಿ ಮಾತನಾಡೋದಿಕ್ಕೆ ನಮ್ಮ ನೆಚ್ಚಿನ ಶಾಸಕರಾದಂತ ಶ್ರೀ ಗವಿಯಪ್ಪ ಅವರನ್ನ ಜೋರಾದ ಚಪ್ಪಾಳೆಗಳ ಮೂಲಕ ಸ್ವಾಗತಿಸೋಣ. ನಮ್ಮ ಶಾಸಕರಿಗೆ ಬರ್ಲಿ ಪ್ರೀತಿಯ ನಲುಮೆಯ ಚಪ್ಪಾಳೆಗಳು.
ಮಾನ್ಯ ಶಾಸಕರಾದ ಶ್ರೀ ಗವಿಯಪ್ಪ.
ವೇದಿಕೆ ಮೇಲೆ ಆಸೀನರಾದ ನಮ್ಮ ಜಿಲ್ಲಾ ಮಂತ್ರಿಗಳಾದ ಜಮೀರ್ ಅಹಮದ್ ಸಾಹೇಬ್ರೆ, ಮತ್ತು ಕನ್ನಡ ಕಲ್ಚರ್ ಮಿನಿಸ್ಟ್ರಾದ ಶಿವರಾಜ್ ತಂಗಡಗಿ ಸಾಹೇಬ್ರೆ, ಮತ್ತು ನಮ್ಮ ಹರಪನಹಳ್ಳಿ ಎಮ್ ಎಲ್ ಎ ಆದ ಲತಾ ಮಲ್ಲಿಕಾರ್ಜುನ್ ಅವರೇ, ಮತ್ತು ನಮ್ಮ ಕೂಡ್ಲಿಗಿ ಎಮ್ ಎಲ್ ಎ ಆದ ಶ್ರೀನಿವಾಸ್ ನಾಯಕ್ ಅವರೇ, ಮತ್ತು ನಮ್ಮ ಹಗರಿಬೊಮ್ಮನಹಳ್ಳಿ ನೇಮರಾಜ್ ನಾಯಕ್ ಅವರೇ, ಎಮ್ ಎಲ್ ಎ ಆದ ನೇಮರಾಜ್ ನಾಯಕ್ ಅವರೇ, ಮತ್ತು ಎಲ್ಲ ಮತ್ತು ನಮ್ಮ ಕೊಪ್ಪಳ ಕ್ಷೇತ್ರದ ಎಂ ಪಿ ಆದ ರಾಜಶೇಖರ್ ಇಟ್ನಾಳ್ ಅವರೇ, ಮತ್ತು ಎಲ್ಲ ಹಿರಿಯ ಮುಖಂಡರೇ, ಸ್ವಾಮಿಯವರೇ, ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯವರೇ, ಈ ಹಂಪಿ ಉತ್ಸವ ಸಂಭ್ರಮ ಸ್ಟಾರ್ಟ್ ಆಗಿರೋದು ನಮ್ಮ ಎಂ ಪಿ ಪ್ರಕಾಶ್ ಸಾಹೇಬರ್ನಿಂದ. ಅವ್ರು ಸ್ಟಾರ್ಟ್ ಮಾಡಿದ ಮೇಲೆ ಬೆಳೀತಾನೆ ಬಂತಾಗಲಿ ಎಲ್ಲಿ ನಿಂತ್ಕೊಳ್ಳೋಕೆ ಹೋಗಿಲ್ಲ. ಹಾಗಾಗಿ ಹೋದ ವರ್ಷದಿಂದ ನಮ್ಮ ಹಂಪಿ ಉತ್ಸವದ್ದು ಉತ್ಸವದ್ದು ಜವಾಬ್ದಾರಿ ಎಲ್ಲ ನಮ್ಮ ಜಮೀರ್ ಅಹಮದ್ ಸಾಹೇಬರು ತಗೊಂಡಿದ್ದಾರೆ. ಅದು ನಾವು ಮುಂಚೆ ತೊಂಬತ್ತೆರಡರಿಂದ ನೋಡ್ಕೊತ ಬರ್ತಾ ಇದ್ದೀವಿ ಹಂಪ ಹಂಪಿ ಉತ್ಸವ. ಅವಾಗೂ ಇವಾಗೂ ಸಾಹೇಬ್ರನ್ನ ಮಾಡಿರೋದು ನೋಡ್ತಾ ಇದ್ರಿಗಿನ ಗಜ ಗಜಾಂತರ ಭಾಳ ಡಿಫ್ರೆನ್ಸ್ ಆಗಿದೆ. ಹಾಗಾಗಿ ಹಿಂದಿನ ವರ್ಷಕ್ಕೂ ಈ ವರ್ಷಕ್ಕೂ ಮೂರು ಪಟ್ಟು ಹೆಚ್ಚು, ಮತ್ತು ಅದು ಭಾಳ ದೊಡ್ಡ ಇದರಿಂದ ಸ್ಕೇಲ್ನಲ್ಲಿ ಸಾಹೇಬರು ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲದಕ್ಕಿಂತ ಇಂಪಾರ್ಟೆಂಟು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ಇದಕ್ಕೆಲ್ಲ ನಾವು ವಂದನೆಗಳು ತಿಳಿಸ್ತಾ, ಮತ್ತು ಮತ್ತು ನಮ್ಮ ಟೂರಿಸಂ ಮಿನಿಸ್ಟರ್ ಆದ ಎಚ್ ಕೆ ಪಾಟೀಲ್ ಸಾಹೇಬರಿಗೆ ಮತ್ತು ಶಿವರಾಜ್ ತಂಗಡಗಿ ಸಾಹೇಬರಿಗೆ ಈ ಫಂಕ್ಷನ್ಗೆಲ್ಲ ಈ ಮಟ್ಟಕ್ಕೆ ಬೆಳೆಯೋಕ್ಕೆ ಮತ್ತು ಅವರೆಲ್ಲ ಅವರ ಅನುದಾನ ಕೊಡ್ಲಿ ಕೊಡ್ತಾ ಇದ್ದಾರೆ. ಹಾಗಿರೋದ್ರಿಂದ ನಾವು ಈ ಹಂಪಿ ಉತ್ಸವದಿಂದ ನಮ್ಮ ಜಮೀರ್ ಅಹಮದ್ ಸಾಹೇಬರು ಜವಾಬ್ದಾರಿ ವಹಿಸ್ಕೊಂಡು ಎಲ್ಲ ನಮ್ಮ ಅಧಿಕಾರಿ ವರ್ಗದವರು ಅವ್ರಿಗೂ ಶುಭ ಕೋರ್ತಾ ಇದ್ದೀನಿ. ಯಾಕಂದರೆ ಅವರೆಲ್ಲ ನಿಂತ್ಕೊಂಡು ಮಾಡಿಲ್ಲ ಅಂದ್ರೆಗಿನ ಎಷ್ಟು ಈ ಸ್ಕೇಲ್ನಲ್ಲಿ ಇದು ನಡೆಯಂಗಿಲ್ಲ. ಅದಕ್ಕೆಲ್ಲ ನಮ್ಮ ಜಿಲ್ಲಾ ಅಧಿಕಾರಿಗಳಾದ ನಮ್ಮ ದಿವಾಕರ್ ಸಾಹೇಬರು, ಕಲೆಕ್ಟ್ರು ಮತ್ತು ಎಲ್ಲ ಅಧಿಕಾರಿ ವರ್ಗದವರಿಗೆ ಶುಭ ಕೋರ್ತಾ ನಾನೊಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.
ವೈಭವದ ಹಂಪಿ ಉತ್ಸವ ವಿಜಯನಗರದ ಒಂದು ಸಾಮ್ರಾಜ್ಯದ ಗತ ವೈಭವವನ್ನು ಮತ್ತೆ ಮರುಕಳಿಸುವಂತೆ ಮಾಡ್ತಾ ಇದೆ ಅಂತ ಹೇಳ್ತಾ ಮಾತನಾಡಿದ ಮಾನ್ಯ ಶಾಸಕರಿಗೆ ಚಪ್ಪಾಳಿ ಮುಖೇನ ಧನ್ಯವಾದಗಳನ್ನ ತಿಳಿಸೋಣ.
ಹಾಗೂ ನಿಮ್ಮನ್ನ ಉದ್ದೇಶಿಸಿ ಮಾತನಾಡೋದಕ್ಕೆ ನಂತರದಲ್ಲಿ ಖಂಡಿತವಾಗ್ಲೂ ನಾವು ನಿಮ್ಮ ನೆಚ್ಚಿನ ನಟರಾಗಿರುವಂತ ರಮೇಶ್ ಅರವಿಂದ್ ಸರ್ ಅವರನ್ನ ಬರ್ಮಾಡ್ಕೊಳ್ತೀವಿ. ಅವರ ಮಾತುಗಳನ್ನ ಕೇಳೋಣ. ಶ್ರೀ ಎಚ್ ಆರ್ ಗವಿಯಪ್ಪ ಸರ್ ಅವರು ಮಾನ್ಯ ಶಾಸಕರು, ವಿಜಯನಗರ ಕ್ಷೇತ್ರ, ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದೀಗ ನಮ್ಮ ನೆಚ್ಚಿನ ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಹಾಗೂ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರುವಂತ ಶ್ರೀ ತಂಗಡಗಿ ಶಿವರಾಜ್ ಸಂಗಪ್ಪ ಅವರನ್ನ ಬರ್ಮಾಡ್ಕೊಳ್ತಾ ಇದ್ದೀವಿ ಇಂದಿನ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಲು.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಪ್ರವಾಸೋದ್ಯಮ ಇಲಾಖೆಯ ಹಾಗೂ ಜಿಲ್ಲಾಡಳಿತ ವಿಜಯನಗರ ಇವರ ಒಂದು ಆಶ್ರಯದಲ್ಲಿ ಹಂಪಿ ಉತ್ಸವದ ವೇದಿಕೆ ಮೇಲಿದ್ದಂಥ ಶ್ರೀಗಳಾದಂಥ ದಯಾನಂದಪುರಿ ಮಹಾಸ್ವಾಮಿಗಳ ಪಾದಗಳಲ್ಲಿ ನಮಸ್ಕರಿಸುತ್ತಾ, ವೇದಿಕೆ ಮೇಲಿದ್ದಂಥ ಕೃಷ್ಣದೇವರಾಯರ ರಾಜವಂಶರ ಅವರಲ್ಲಿ ನಮಸ್ಕರಿಸುತ್ತಾ, ಕಾರ್ಯಕ್ರಮದ ವೇದಿಕೆ ಮೇಲಿದ್ದಂಥ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು, ನನ್ನ ಆತ್ಮೀಯ ಸೋದರ ಸಮಾನಾದಂಥ ಜಮೀರ್ ಅಹಮದ್ ಖಾನ್ ಅವರೇ, ಇನ್ನೋರ್ವ ಈ ಕ್ಷೇತ್ರದ ಶಾಸಕರು ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಗವ್ಯಪ್ಪ ಸಾಹೇಬ್ರೆ, ಇನ್ನೋರು ನನ್ನ ಆತ್ಮೀಯ ಸೋದರರು ಲೋಕಸಭೆಯ ಸದಸ್ಯರು ಆದಂಥ ರಾಜಶೇಖರ್ ಹಿಟ್ನಾಳ್ ಅವರೇ, ಇನ್ನೋರ್ವ ಶಾಸಕ ಮಿತ್ರರಾದಂಥ ನೇಮರಾಜ್ ನಾಯಕ್ ಅವರೇ ಮತ್ತು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಕೂಡ್ಲಿಗೆಯ ಶಾಸಕರು ನನ್ನ ಆತ್ಮೀಯ ಮಿತ್ರರು ಆದಂಥ ಶ್ರೀನಿವಾಸ್ ಅವರು, ಇನ್ನೋರ್ವ ಹರಪನಹಳ್ಳಿಯ ಶಾಸಕರು ಸೋದರಿಯಾದಂಥ ಲತಾ ಮಲ್ಲಿಕಾರ್ಜುನ್ ಅವರು ಮತ್ತು ವೇದಿಕೆ ಮೇಲಿದ್ದಂಥ ನನ್ನ ಜ ನನ್ನ ಇಲಾಖೆಯ ನಿರ್ದೇಶಕರಾದಂಥ ಧರಣಿದೇವಿ ಅವರು ಮತ್ತು ಜಿಲ್ಲೆಯ ಅಧಿ ಜಿಲ್ಲಾಧಿಕಾರಿಗಳಾದಂಥ ದಿವಾಕರ್ ಅವರು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹರಿಬಾಬು ಅವರು ಮತ್ತು ವೇದಿಕೆ ಮೇಲಿದ್ದಂಥ ಎಲ್ಲ ಇಲಾಖೆಯ ಅಧಿಕಾರಿಗಳು ಮತ್ತು ಕನ್ನಡ ಚಿತ್ರರಂಗದ ಒಳ್ಳೆಯ ನಟರಾದಂಥ ರಮೇಶ್ ಅರವಿಂದ್ ಅವರು ಮತ್ತು ಇನ್ನೋರ್ವ ಚಿತ್ರನಟಿಯರಾದಂಥ ಪ್ರೇಮ ಅವರು, ಇನ್ನೋರ್ವ ಚಿತ್ರನಟಿಯರಾದಂಥ ಪೂಜಾ ಅವರು ಮತ್ತು ವೇದಿಕೆ ಮೇಲಿದ್ದಂಥ ಎಲ್ಲ ನಗರಸಭೆ ಸದಸ್ಯರು, ಇಲ್ಲಿ ಸೇರಿದಂಥ ಎಲ್ಲ ನನ್ನ ಹಿರಿಯರೇ ಮತ್ತು ಯುವಕ ಮಿತ್ರರೇ, ಇಲ್ಲಿ ಸೇರಿದಂಥ ಎಲ್ಲ ನನ್ನ ತಾಯಂದಿರೇ ಹಾಗೂ ಯುವಕ ಮಿತ್ರರೇ, ಪತ್ರಿಕಾ ಬಳಗದ ಗೆಳೆಯರೇ, ಬಂಧುಗಳೇ, ಈ ಹಂಪಿ ಉತ್ಸವ ನಮ್ಮ ರಾಜ್ಯದೊಳಗೆ ಒಂದು ಹೊಸ ಇತಿಹಾಸವನ್ನ ಮಾಡಿದ್ದು, ಉತ್ಸವದ ಹೆಜ್ಜೆಯನ್ನ ಕರ್ನಾಟಕ ರಾಜ್ಯದಲ್ಲಿ ಪ್ರಾರಂಭ ಮಾಡಿದ್ದೇ ಈ ಹಂಪಿ ಉತ್ಸವ. ಈ ಹಂಪಿ ಉತ್ಸವದ ಮೆರುಗನ್ನ ರಾಜ್ಯಕ್ಕೆ ಪರಿಚಯ ಮಾಡಿಸಿದವರು ಎಂ ಪಿ ಪ್ರಕಾಶ್ ಸಾಹೇಬರು ಅನ್ನೋದನ್ನ ನಾನು ಹೆಮ್ಮೆಯಿಂದ ಹೇಳುವಂತ ಕೆಲಸವನ್ನ ಮಾಡ್ತೀನಿ ಬಂಧುಗಳೇ. ಯಾಕಂದ್ರೆ ಎಂ ಪಿ ಪ್ರಕಾಶ್ ಸಾಹೇಬರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾಗಿ ಬಹಳ ವಿಶೇಷವಾದಂಥ ಸಾಧನೆ ಮಾಡಿದ್ರೊಳಗ ಮೊಟ್ಟ ಮೊದಲಿಗಿರುವಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನನಗನ್ಸಿದ ಮಟ್ಟಿಗೆ ಹತ್ತೊಂಬತ್ತು ನೂರ ಎಪ್ಪತ್ತರೊಳಗ ನನ್ನ ಇಲಾಖೆ ಇತಿಹಾಸದ ಪ್ರಕಾರ ಹತ್ತೊಂಬತ್ತು ನೂರ ಎಪ್ಪತ್ತರೊಳಗ ಕಮಲ್ ಮಹಲ್ ಆವರಣದೊಳಗ ವಾರ್ತಾ ಇಲಾಖೆ ಮತ್ತು ಪ್ರಸ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಇಲಾಖೆಯಿಂದ ಒಂದು ಸಣ್ಣ ಕಾರ್ಯಕ್ರಮ ಪ್ರಾರಂಭ ಆಯ್ತಂತ. ಅದಾದ್ಮೇಲೆ ಹದಿನೇಳು ಹತ್ತೊಂಬತ್ತು ನೂರ ಎಂಬತ್ತೇಳರೊಳಗೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಂತ ಎಂ ಪಿ ಪ್ರಕಾಶ್ ಸಾಹೇಬರು ಇದಕ್ಕೊಂದು ವಿಶೇಷ ಮೆರುಗನ್ನು ಕೊಡುವ ದೃಷ್ಟಿಕೋನವನ್ನು ಇಟ್ಕೊಂಡು ಈ ಹಂಪಿ ಉತ್ಸವಕ್ಕೆ ಚಾಲನೆಯನ್ನ ನೀಡಿದಂಥವ್ರು, ಇದಕ್ಕೆ ಒಂದು ಹೊಸ ಪರಂಪರೆಯನ್ನ ಮಾಡಿದಂಥವ್ರು ಎಂ ಪಿ ಪ್ರಕಾಶ್ ಸಾಹೇಬರು ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ ಅನ್ನೋ ಮಾತನ್ನ ಇತಿಹಾಸವು ಹೇಳ್ತಾ ಇದೆ ಬಂಧುಗಳೇ. ಇದೆಲ್ಲ ಅವತ್ತಿನ ಕಾಲದೊಳಗೆ ಕಾಲಘಟ್ಟದೊಳಗೆ ಈ ಉತ್ಸವವನ್ನು ಯಾಕೆ ಮಾಡಬೇಕು ಅಂದ್ರೆ, ನಮ್ಮ ಹಿಂದಿನ ರಾಜರು, ಹಿಂದಿನ ಮಹಾಪುರುಷರು ಯಾವ ರೀತಿ ಈ ಕೃಷ್ಣದೇವರಾಯರ ಆಳಿದ್ರು, ಇಲ್ಲಿ ಹಂಪಿಯೊಳಗೆ ಏನೇನು ಇತ್ತು ಅನ್ನೋದನ್ನು ಇವತ್ತು ನಾವು ಕಾಣ್ತಾ ಇದ್ದೀವಿ. ಆದ್ರೆ ಅದನ್ನ ಯುವ ಯುವಕರಿಗೆ, ಯುವ ಜನತೆಗೆ ಮುಟ್ಟಿಸುವಂತ ಕೆಲಸವನ್ನ ಎಂ ಪಿ ಪ್ರಕಾಶ್ ಸಾಹೇಬರಿಂದ ಪ್ರಾರಂಭ ಆಯಿತು ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಈಗಾಗಲೇ ಎರಡ್ ಸಾವಿರ ಹತ್ತರೊಳಗೆ ಕೃಷ್ಣದೇವರಾಯರ ಐದು ನೂರನೇ ಪಟ್ಟಾಭಿಷೇಕ, ಅದನ್ನು ಐದು ನೂರು ವರ್ಷ ಆಯ್ತಂತ ಪಟ್ಟಾಭಿಷೇಕದ ಉತ್ಸವವನ್ನು ಪ್ರಾರಂಭವನ್ನ ಮಾಡಿ ಅವತ್ತು ಅದು ಒಂದು ಇತಿಹಾಸವನ್ನು ಸೇರಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಇದಕ್ಕೆ ಈ ಇತಿಹಾಸವನ್ನ ಸೇರಿಸೋದ್ರ ಜೊತೆ ಜೊತೆಗೆ ಈ ಹಂಪಿ ಉತ್ಸವ ಪ್ರಾರಂಭ ಆದ ಮೇಲೆ ನೆಕ್ಸ್ಟ್ ಪ್ರಾರಂಭ ಆಗಿದ್ದು ಆನೆಗುಂದಿ ಉತ್ಸವ. ಇದು ಎರಡು ಇತಿಹಾಸವನ್ನ ಹೇಳುವಂತದ್ದು. ಕೃಷ್ಣದೇವರಾಯರ ಇತಿಹಾಸವನ್ನ hampi ಮತ್ತು ಆನೆಗುಂದಿ ಉತ್ಸವನ ಮಾಡ ಆದ್ಮೇಲೆ ಚಾಲುಕ್ಯ ಉತ್ಸವ ಪ್ರಾರಂಭ ಆಯ್ತು. ಚಾಲುಕ್ಯ ಉತ್ಸವ ಅವೆಲ್ಲ ಪ್ರಾರಂಭ ಆದ್ಮೇಲೆ ಈಗ ನಾವು ಅಧಿಕಾರಕ್ಕೆ ಬಂದ ಮೇಲೆ, ನಾನು ಶಾಸಕರಾದ ಮೇಲೆ ಕನಕಗಿರಿ ಉತ್ಸವವನ್ನು ಪ್ರಾರಂಭ ಮಾಡಿದ್ವಿ. ಕನಕಗಿರಿ ಉತ್ಸವನು ಹೊರತಲ್ಲ, ಈ ಕೃಷ್ಣದೇವರಾಜರ ಆಡಳಿತದೊಳಗ ಸಾಮಂತ ಅರಸರಾಗಿ ಕೆಲಸವನ್ನ ಮಾಡಿದ್ರು ಕನಕಗಿರಿಯವರು ಅನ್ನೋ ಮಾತನ್ನ ಇಲ್ಲಿ ಹೇಳಲೇಬೇಕಾದಂತ ಅವಶ್ಯಕತೆ ಇದೆ ಬಂಧುಗಳೇ. ಇವತ್ತಿಗೂ ನೀವು hampiಗೆ ಹೋದ್ರ ನಮ್ಮದು ಕನಕಗಿರಿಯ ಗೋಪುರ ಇವತ್ತಿಗೂ ಎಲ್ಲರ ಕಣ್ಣಿಗೆ ಕಾಣುವಂಥದ್ದು. ಅದಕ್ಕೆ ಇವತ್ತ ಈ ಕೃಷ್ಣದೇವರಾಯರ ಇತಿಹಾಸ ಬಹಳ ದೊಡ್ಡದಿದೆ. ಆ ಇತಿಹಾಸವನ್ನ ಮರುಕಳಿಸ್ಲಿಕ್ಕೆ ನೋಡ್ರಿ ಇಂಥ ಭವ್ಯ ವೇದಿಕೆ. ನಾನು ಅದಕ್ಕೆ ಹೇಳ್ತಾ ಇದ್ದೆ, ಹಿಂದೆ ಕೆಲವೊಂದಿಷ್ಟು ಮಂದಿ ನಾನೇ ಕೃಷ್ಣದೇವರಾಯರ ಅಂತಿದ್ರಂತ, ನಾನಾ ಮರುಜನ್ಮ ಆಗೈತೆ ಅಂತ ಅಂತಿದ್ರಂತ. ಅದಕ್ಕೆ ನಾನು ಆ ನಮ್ಮ ಜಮೀರ್ ಸಾಹೇಬ್ರಿಗೆ ಹೇಳಕತ್ತಿದ್ದೆ, ನೀನು ಹೇಳಂಗಿಲ್ಲ, ಆದ್ರೆ ಜ ಉತ್ಸವವನ್ನು ಅಚ್ಚುಕಟ್ಟಾಗಿ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೀ ಅಣ್ಣ ಅಂತಂತಂದು. ಯಾಕಂದ್ರೆ ನನ್ನ ಇಲಾಖೆಯಿಂದನೂ ಹೋದ್ ಸತಿನೂ ನಾವು ಅತಿ ಹೆಚ್ಚು ಅನುದಾನವನ್ನು ಕೊಡುವಂತ ಕೆಲಸ ಮಾಡಿದ್ವಿ. ಈ ಸತಿನೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಅದನ್ನು ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ಮತ್ತೆ ಅದರ ಜೊತೆಗೆ ಇವತ್ತ ಈ ಭಾಗ ಏನಿದೆ ಅದು ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗ ಉತ್ಸವದ ಬಗ್ಗೆ ಎಂ ಪಿ ಪ್ರಕಾಶ್ ಸಾಹೇಬ್ರನ್ನ ನಾವು ಅವಾಗ ಅವಾಗ ನೆನೆಲೇಬೇಕು. ಉತ್ಸವ ಅಂತಂದ್ರೆ ಮೊಟ್ಟ ಮೊದಲಿಗೆ ನೆನಪಾಗೋದು ಎಂ ಪಿ ಪ್ರಕಾಶ್ ಸಾಹೇಬ್ರೆ. ನಿಜವಾಗ್ಲೂ ನಾನು ಒಂದು ವಿಚಾರವನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಂ ಪಿ ಪ್ರಕಾಶ್ ಸಾಹೇಬ್ರು ಎಷ್ಟು ನಿಷ್ಠುರವಾದಿ ಇದ್ರು ಅಂದ್ರೆ, ಯಾವ ರೀತಿ ನಿಷ್ಠುರವಾಗಿ ಮಾತಾಡ್ತಿದ್ರು ಅಂದ್ರೆ ನನಗೆ ಆಶ್ಚರ್ಯ ಅನ್ಸುತ್ತೆ. ನಾನು ಮೊಟ್ಟ ಮೊದಲಿಗೆ ಮಂತ್ರಿ ಆಗಿದ್ದೆ.